ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಮನೆ ತೋರಿಸ್ತವ್ರೆ ಅಂತ ಅಂದ್ಕೊಂಡ್ರೆ, ನಾವು ಬೆಂಗಳೂರಿಂದ ಊರಿಗೆ ಬಂದಿರೋದು. ಊರ ಹಬ್ಬ ಇತ್ತು ಅಂತೇಳಿ ಹಬ್ಬ ಮಾಡೋದಕ್ಕೆ ನಾವು ಊರಿಗೆ ಬಂದಿದ್ವಿ. ನಾವು ಪ್ರತಿ ಹಬ್ಬನೂ ಹಳ್ಳಿಯಲ್ಲೇ ಮಾಡೋದು, ಆಚರಣೆ ಮಾಡೋದು. ಅಂದರೆ ದೊಡ್ಡ ದೊಡ್ಡ ಹಬ್ಬಗಳನ್ನ ಮಾತ್ರ ಮಾಡೋದು. ಒಂದು ಊರ ಹಬ್ಬ ಇತ್ತು, ಹಾಗಾಗಿ ನಾವು ಹಳ್ಳಿಗೆ ಬಂದಿದ್ವಿ. ನಾವು ಮನೆಯೆಲ್ಲ ತುಂಬ ಸ್ವಚ್ಛ ಮಾಡಿಕೊಂಡು ಇವಾಗ ಹಬ್ಬ ಮಾಡೋದಕ್ಕೆ ಅಂತ ಎಲ್ಲ ತಯಾರು ಮಾಡ್ಕೊತಾ ಇದ್ದೀವಿ. ಇದು ಒಂದು ಶುಕ್ರವಾರ ಇರುತ್ತೆ. ಇದು ಒಂದು ಶುಕ್ರವಾರ ಒಂದು ತಂಬಿಟ್ಟಿನ ಆರತಿ ಮಾಡಿಕೊಂಡು, ಇದು ದೇವಸ್ಥಾನ ಹೊಲ ಹತ್ರ ಬರುತ್ತಲ್ಲ, ಅಲ್ಲಿ ನಾವು ಈ ಮಡೆನ ಒಪ್ಪಿಸ್ಬೇಕು. ಅದನ್ನು ನಾವಿವಾಗ ರೆಡಿ ಮಾಡ್ಕೊಳ್ಳೋಕ್ಕೋಸ್ಕರ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡಿರೋದು. ನಮಗೆ ಭಾನುವಾರ ಒಂದು ಹಬ್ಬ ಇದೆ. ಅವತ್ತು ಬಂದು ಸಾಲ್ಮರಿ ಹಬ್ಬ ಅಂತೇಳಿ, ಅದು ಮರಿ ಕಡ್ದು ಹಬ್ಬ ಮಾಡ್ತಾರೆ. ಅವತ್ತು ಒಂದು ತಂಬಿಟ್ಟಿನ ಆರತಿ ಮಾಡಬೇಕು ಮಧ್ಯಾಹ್ನ ಟೈಮು. ಇದು ಬಂದು ಸಂಜೆ ಬ್ಲಾಗ್ ಆಗಿರುತ್ತೆ. ಇದು ಶುಕ್ರವಾರ. ನಾನು ತುಂಬ ದಿನದಿಂದ ವೀಡಿಯೋಗಳನ್ನ ಹಾಕೋಕ್ಕಾಗಿರಲಿಲ್ಲ. ನನ್ನ ತಾಯಿ ತೀರೋಗಿದ್ದ ಕಾರಣ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಇದು ವಿಡಿಯೋ ಅದಕ್ಕಿಂತ ಮುಂಚೆ ಮಾಡ್ಕೊಂಡಿದ್ದ ವಿಡಿಯೋ. ಹಂಗಾಗಿ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನನ್ನ ವಾಯ್ಸು ಚೆನ್ನಾಗಿ ಬರ್ತಿಲ್ಲ ಇವತ್ತು, ಸ್ವಲ್ಪ ಗಂಟಲು ಪ್ರಾಬ್ಲಮ್ ಇದೆ. ಹಂಗಾಗಿ ಏನಾದರೂ ಇದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾವಿವಾಗ ಎಲ್ಲ ರೆಡಿ ಎಲ್ಲ ಮಾಡಿಕೊಂಡು ತಂಬಿಟ್ಟು ಮಾಡೋಕ್ಕೆ ಅಂತೇಳಿ ನಮ್ಮಮ್ಮ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಆಲ್ರೆಡಿ ನಮ್ಮಮ್ಮ ಅಕ್ಕಿ ಎಲ್ಲ ಹುರಿದ್ಬಿಟ್ಟು ರೆಡಿ ಮಾಡ್ಕೊಬಿಟ್ಟಿದ್ರು. ಏನಮ್ಮ ಹಾಕೋದು ಅಂತ ಕೇಳ್ತಾ ಇದ್ದೆ. ಅವ್ರು ಹೇಳಿದ್ರು ಊರಕ್ಕಿ ತಂಬಿಟ್ಟು ಮಾಡ್ಬೋದು, ಹಸಿ ಅಕ್ಕಿ ತಂಬಿಟ್ಟು ಮಾಡ್ಬೋದು, ಯಾವುದಾದ್ರೂ ಮಾಡ್ಕೋಬೋದು ಅಂತ. ನಮ್ಮಮ್ಮ ಅಕ್ಕಿ ಎಲ್ಲ ಹುರಿದ್ಬಿಟ್ಟು ಅದ್ರ ಜೊತೆಗೆ ಹುರ್ಗಡ್ಲೆ ಮಿಕ್ಸ್ ಮಾಡಿ ಮಿಕ್ಸಿಲಿ ಪುಡಿ ಮಾಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಅವರು ಕೊಬ್ಬರಿ, ಎಳ್ಳು, ಕಡಲೆ ಬೀಜ ಎಲ್ಲ ಹಾಕಿ ಮತ್ತು ಮಿಕ್ಸ್ ಮಾಡಿಕೊಂಡು ಅದು ಪೌಡ್ರ್ ಜೊತೆಗೆ ಬೆಲ್ಲದ ಪಾಕನ ಸಪ್ರೇಟ್ ಕಾಯಿಸ್ಕೊಂಡಿದ್ದಾರೆ. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ಇದು ನಮ್ಮಮ್ಮ ಮಾಡಿರೋ ರೀತಿ, ನಾನು ಮಾಡಿರೋದಲ್ಲ, ಅವ್ರು ಮಾಡಿಕೊಟ್ಟಿರೋದನ್ನ ನಾನು ಅದನ್ನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಹೇಗೆ ಕಲಸೋದು ಅಂತೇಳಿ ಕಲಿಸ್ತಾ ಇದ್ದೀನಿ. ನಾನು ಮಾಡಬೇಕಿತ್ತು ಅಂದ್ಕೊಂಡೆ, ಅಷ್ಟರೊಳಗೆ ಅವ್ರು ರೆಡಿ ಮಾಡಿಕೊಟ್ಬಿಟ್ಟಿದ್ರು. ಹಂಗಾಗಿ ನಾನು ಅದನ್ನು ಕಲಿಸ್ತಾ ಇದ್ದೀನಿ. ಊರ ಕಡೆ ಪ್ರತಿ ಹಳ್ಳಿಗಳಲ್ಲೂ ಇದೇ ಥರ ಹಬ್ಬಗಳನ್ನ ಆಚರಣೆ ಮಾಡ್ತಾರೆ. ಹಳ್ಳೀಲಿ ಗ್ರಾಮ ದೇವತೆ ದೇವ್ರುಗಳು ಇರ್ತಾವಲ್ಲ, ಆ ದೇವ್ರಿಗೆ ತಂಬಿಟ್ಟಿನ ಆರತಿ ಮಾಡಿ ಪ್ರತಿ ಹಳ್ಳಿಗಳಲ್ಲೂ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮ್ಮ ಹಳ್ಳಿ ಕಡೆ ಹೇಗೆ ಮಾಡ್ತಾರೋ ನನಗೆ ಗೊತ್ತಿಲ್ಲ. ನಿಮ್ಮ ಹಳ್ಳಿ ಕಡೆ ಹೇಗೆ ಮಾಡ್ತಾರೆ ಅನ್ನೋದು ಏನಾದ್ರು ಗೊತ್ತಿದ್ದರೆ ನನಗೆ ಕಮೆಂಟಲ್ಲಿ ಹೇಳಿ. ಈಗ ಒಂದು ಗ್ರಾಮ ದೇವತೆ ದೇವರು, ಪ್ರತಿ ಒಂದು ದೇವ್ರಿಗೂ ತಂಬಿಟ್ಟಿನ ಆರತಿ ಮನೇಲಿ ಮಡೆಯನ್ನು ಎಲ್ಲ ಮಾಡಿ ಪ್ರಿಪೇರ್ ಮಾಡ್ಕೊತಾರೆ. ಅಂದರೆ ಹುಗ್ಗಿ ಅನ್ನ ಅಂತಾರಲ್ಲ, ಆ ಥರ ಅನ್ನ ಮಾಡಿ ಈ ಥರ ತಂಬಿಟ್ಟಿನ ಆರತಿ ರೆಡಿ ಮಾಡ್ಕೊತಾರೆ. ನಾನು ಅದನ್ನು ಕಲಿಸ್ತಾ ಇದ್ದೀನಿ ಚೆನ್ನಾಗೆ. ನಾನು ಯಾವತ್ತೂ ಜಾಸ್ತಿ ಮಾಡೋಕ್ಕೆ ಹೋಗಲ್ಲ. ಹಿಂಗೆ ಊರಿಗೆ ಹೋದಾಗ ನಾನು ಸ್ವಲ್ಪ ಮಾಡೋದು. ನೋಡಿ, ಮಧ್ಯೆ ಮಧ್ಯೆ ಮಾಡ್ಕೊಂಡು ತಿನ್ನಬೇಕು ಅಂದರೆ ತಂಬಿಟ್ಟೆಲ್ಲ ನಾವು ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ. ಆ ಹಬ್ಬನೇ ಕಾಯಬೇಕು. ಆ ಹಬ್ಬ ಬಂದಾಗ ಮಾತ್ರ ನಾವು ತಂಬಿಟ್ಟ ತಿನ್ನೋಕ್ಕೆ ಸಾಧ್ಯ ಅನ್ಕೋಬೋದು. ಅದು ವರ್ಷಕ್ಕೆ ಒಂದು ಸಲ ಎರಡು ಸಲ ಬರುತ್ತೆ. ಹಂಗಾಗಿ ಈ ಹಬ್ಬದಲ್ಲಿ ಈಗ ತಂಬಿಟ್ಟ ಕಲಿಸ್ತಾ ಇದ್ದೀನಿ ನಾನು.
ಏನು ಬೆಲ್ಲದ ಪಾಂಕದ ಜೊತೆಗೆ ಅದನ್ನು ಚೆನ್ನಾಗಿ ನಾದಿ ನಾದಿ ಕಲಿಸ್ಬೇಕು. ಇದು ತಂಬಿಟ್ಟು ಕೆಲವರು ಹಸಿ ಅಕ್ಕಿಲೂ ಮಾಡ್ತಾರಂತೆ, ಅಂದರೆ ಅದು ನನಗೆ ಇಷ್ಟ ಆಗಲ್ಲ ಜಾಸ್ತಿ. ಈ ಥರ ತಂಬಿಟ್ಟು ತುಂಬ ಚೆನ್ನಾಗಿರ್ತದೆ. ಇದು ಬಂದು ನಮ್ಮಮ್ಮ ಅಕ್ಕಿ ಸಮಕ್ಕೆ ಎಳ್ಳು ಹಾಕ್ತಾರೆ, ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ ಇದು. ನಾನು ಅದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ನಾವೆಲ್ಲ ಫ್ಯಾಮಿಲಿ ಸಮೇತ ಬಂದಿದ್ದೀವಿ ಮನೆಗೆ. ನಾವು ಬಂದು ಎಲ್ಲ ಕ್ಲೀನ್ ಮಾಡೋಷ್ಟರೊಳಗೆ ಸಾಕಾಗೋಯ್ತು. ಎಲ್ಲ ರೆಡಿ ಮಾಡಿಕೊಂಡು ಇವಾಗ ಮಾಡ್ತಾಯಿದ್ದೀವಿ. ಸಾಯಂಕಾಲ ಅಡುಗೆ ಎಲ್ಲ ರೆಡಿ ಮಾಡ್ಕೊಬೇಕು. ಈಗ ನಾವೊಬ್ಬರು ತಂಬಿಟ್ಲು ಆರತಿ ಮಾಡ್ತಾಯಿದ್ದೀವಿ, ನಮ್ಮ ವರ್ಗಿತಿ ಅಡುಗೆ ಮಾಡ್ತಾಯಿದ್ದಾರೆ. ಹಿಂಗೆ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಾಯಿದ್ದೀವಿ. ಇವಾಗ ನೈಟು 7 o'clock ಮೇಲೆ ಆರತಿ ತಗೊಂಡು ನಾವು ರೆಡಿಯಾಗಿ ಹೊರಗಡೆ ಹೋಗಬೇಕು. ಅಷ್ಟರೊಳಗೆ ನಾವು ಪ್ರಿಪೇರ್ ಮಾಡೋಕ್ಕೋಸ್ಕರ ಬೇಗ ಬೇಗ ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪ ಕೆಲಸ ಮಾಡೋದು ಸ್ಲೋ, ಹಂಗಾಗಿ ನೀನು ಮಾಡೋದೇ ಮಾಡಿದ್ದೇ ಮಾಡ್ತೀಯಾ ಅಂತ ಬೈತಾಯಿದ್ರು. ಹೆಂಗಾದರೂ ಬೈಕೊಳ್ಳಿ ಅಂತ ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತಾನೇ ಇದ್ದೆ. ಇವಾಗ ತಂಬಿಟ್ಟು ರೆಡಿ ಆಯಿತು. ಈ ಥರ ಚೆನ್ನಾಗಿ ನಾದಿ ಒಂದು ತಂಬಿಟ್ಟು ನಾನು ಮಾಡ್ಕೊಂಡಿದ್ದೀನಿ. ಈ ಥರ ಒಂದು ತಂಬಿಟ್ಟು ಮಾಡಿಕೊಂಡು ಈಗ ಅದ್ರ ಜೊತೆಗೆ ನಾವೀಗ ಹಳ್ಳಿ ಆಚರಣೆಗಳು ತುಂಬ ಚೆನ್ನಾಗಿರುತ್ತೆ. ಹಿರಿಯವರು ಹೇಗೆಲ್ಲ ನಡೆಸ್ಕೊಂಬಂದಿದ್ದಾರೆ ನೋಡಿ. ನಿಜವಾಗ್ಲೂ ಇನ್ನು ಮುಂದಿನ ಪೀಳಿಗೆಗಳು ಈ ಥರ ಮಾಡ್ಕೊಂಡು ಹೋಗ್ತಾರೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಅವರು ಎಲ್ಲ ಹಿಂದಿನವರು ಈ ಥರ ಎಲ್ಲ ಮಾಡಬೇಕು ಅಂತ ಅವರು ಬಿಡಲ್ಲ, ಪ್ರತಿಯೊಂದು ಮಾಡೋವರೆಗೂ ಬಿಡಲ್ಲ. ಈ ಥರ ಮಾಡ್ಕೊಂಡು ಹೋಗಬೇಕು ಅಂತ ಒಬ್ಬೊಬ್ಬರು ಮುಂದೆ ಮುಂದೆ ಹೋಗ್ತಿದ್ದಂಗೆ ಹಿಂದೆ ಹಿಂದೆಯವ್ರು ಕಲ್ತ್ಕೊಂಡು ಹೋಗಬೇಕು. ಈ ಥರ ಮಾಡ್ತಿದ್ದೀವಿ. ನಾವಿರೋರು ಈ ಥರ ನಾವು ಮಾಡ್ತಾಯಿದ್ದೀವಿ, ನಮ್ಮಿಂದ ಹಿಂದೆ ಬರೋರು ಮಾಡ್ತಾರೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಹಿಂಗೆಲ್ಲ ಮಾಡಿದ್ರೆ ನಿಜವಾಗ್ಲೂ ಒಂದು ಒಳ್ಳೆಯದಾಗುತ್ತೆ ಮನೆಗೆ, ಒಂದು ಯಶಸ್ಸು ಅಂತಲೇ ಹೇಳ್ಬೋದು. ನಮ್ಮ ಊರು ಕಾಯೋ ದೇವರು ಗ್ರಾಮ ದೇವತೆಗಳೇ. ಹಳ್ಳಿಯಲ್ಲಿ ಏನೇ ಪ್ರಾಬ್ಲಮ್ ಆದರೂ, ಯಾರಿಗೆ ಏನೇ ಆದರೂ ನಮ್ಮ ಗ್ರಾಮ ದೇವತೆಗಳೇ ಕಾಯೋದು. ಫಸ್ಟ್ ಆ ಹಬ್ಬಗಳನ್ನ ಆಚರಣೆ ಮಾಡಬೇಕು. ಆಮೇಲೆ ದೊಡ್ಡ ಹಬ್ಬ ಎಲ್ಲ ಬಂದು ಹಿರಿಯರಿಗೆ ಸಲ್ಲೋದು. ಈ ಊರ ಹಬ್ಬ ಬಂತು ಅಂದರೂ ನಮ್ಮ ಪ್ರತಿಯೊಬ್ಬರಿಗೂ ಒಳ್ಳೇದನ್ನ ಒಳಿತು ಮಾಡುತ್ತೆ, ಏನೇ ಕೆಟ್ಟದ್ದು ಬರಲ್ವಂತೆ. ಈಗ ಮಾರಮ್ಮ ಅಂತ, ಊರು ಕಾಯೋ ಮಾರಮ್ಮ ಅಂತ ಊರಲ್ಲಿ ಇದ್ದೇ ಇರ್ತಾರೆ. ಯಾರಿಗೂ ಏನಾಗಬಾರ್ದು, ಯಾರಿಗೂ ಕೆಟ್ಟದ್ದಾಗಬಾರ್ದು ಅಂತ ಆ ತಾಯಿ ಕಾಯ್ತಾನೆ ಇರ್ತಾಳಂತೆ. ಹಳ್ಳಿಯಲ್ಲಿ ಕೆಟ್ಟದ್ದು ಏನು ಬರಕ್ಕೆ ಬಿಡಲ್ವಂತೆ. ಹಂಗಾಗಿ ಊರುಗಳಲ್ಲಿ ಪ್ರತಿ ಹಳ್ಳಿಗಳಲ್ಲೂ ಈ ಥರ ಮಾಡ್ತಾರೆ ಆಚರಣೆಗಳ. ನಿಮ್ಮ ಹಳ್ಳಿಗಳಲ್ಲಿ ಏನಾದರೂ ಹೇಗೆ ಮಾಡ್ತಾರೆ ಅಂತೇಳಿ ನನಗೊಂದು ಕಮೆಂಟ್ ಹಾಕಿ. ನಾನು ತಂಬಿಟ್ಟನ್ನ ಉಂಡೆ ಕಟ್ತಾಯಿದ್ದೀನಿ. ಅದು ಅಲ್ಲಿ ಉಂಡೆ ಕಟ್ಟೋದೇನು ಅಂತಂದರೆ, ನಾವು ಆರತಿ ತೊಗೊಂಡೋಗಿರ್ತೀವಲ್ವ, ಅಲ್ಲಿ ಬಂದು ಅಲ್ಲಿ ಪೂಜೆ ಮಾಡ್ತಾರಲ್ಲ, ಅವ್ರು ಬಂದು ಅದನ್ನು ಎತ್ಕೊಂಡು ಹೋಗ್ತಾರೆ. ಅವ್ರಿಗೆ ನಾವು ತಂಬಿಟ್ಟನ್ನ ಮುರ್ಕೊಂಬಿಡ್ತಾರೆ ಅಂತ ಹೇಳ್ಬಿಟ್ಟು ಸಪ್ರೇಟ್ ಉಂಡೆ ಮಾಡ್ಕೊಂಡಿರ್ತೀವಿ. ಅಲ್ಲಿ ಅವರಿಗೆ ಕೊಡೋದಕ್ಕೆ ಪೂಜೆ ಮಾಡ್ತೀವಲ್ವ, ಅಲ್ಲಿ ಬಂದು ಎಲ್ಲ ಎತ್ಕೊಂಡು ಹೋಗ್ತಾರಲ್ಲ, ಅವ್ರಿಗೆ ಉಂಡೆ ಕೊಡೋದಕ್ಕೋಸ್ಕರ ಆ ಉಂಡೆನ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಎಲ್ಲ ಮನೆಯಲ್ಲಿ ಎಲ್ಲ ರೆಡಿ ಮಾಡಿ ಆಮೇಲೆ ಆರತಿ ಎಲ್ಲ ರೆಡಿ ಆದಮೇಲೆ ಅದಕ್ಕೆ ಕಣಗ್ಲು ಹೂವು ಅಂತ ಬರುತ್ತೆ ಊರ ಕಡೆ, ಅದನ್ನು ತೊಗೊಂಬಂದು ಅದಕ್ಕೆಲ್ಲ ಸಿಕ್ಕಿಸಿ ನಾವು ರೆಡಿ ಮಾಡಬೇಕು. ಅದಕ್ಕೆ ತಂಬಿಟ್ಟಿಗೆಲ್ಲ ಹಾಕಿ ರೆಡಿ ಮಾಡ್ಕೋಬೇಕು. ಆವಾಗ ನೋಡೋದಕ್ಕೆ ಆರತಿ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸ್ತಿರ್ತದೆ. ಆ ಥರ ಎಲ್ಲ ಮಾಡಿಕೊಂಡು ನಾವು ರೆಡಿ ಮಾಡ್ಕೋಬೇಕು. ಇದಕ್ಕೆ ಬಂದು ಉಗ್ಗೆದನ್ನ ಅಂತ ಮಾಡ್ತಾರೆ ಮನೆಯಲ್ಲಿ. ಅದಕ್ಕೆ ಏನೂ ಹಾಕ್ಬಾರ್ದು ಅನ್ನೋ ಜೊತೆಗೆ ಬರೀ ಜೀರಿಗೆ, ಮೆಣಸಿನ ಪುಡಿ, ಅರ್ಶಿನ ಪುಡಿ ಅಷ್ಟೇ ಹಾಕೋದು. ಇದು ದೇವರಿಗೆ ಅಂತ ಮಾಡೋದಲ್ವ, ಅಷ್ಟನ್ನು ಮಾಡಿ ಅದನ್ನು ಸಪ್ರೇಟ್ ಬೇಯಿಸ್ಕೊಂಡು ಅದನ್ನು ಮಡೆ ಅನ್ನ ಅಂತೇಳಿ ರೆಡಿ ಮಾಡ್ಕೊತಾರೆ. ಅದನ್ನು ಮಾಡಿ ಇದನ್ನು ಎಲ್ಲ ಮಾಡಿ ಇಟ್ಕೊಂಡು ಮನೇಲೇ ಪೂಜಿಸ್ಬೇಕು. ಫಸ್ಟು ನೆಲ ಎಲ್ಲ ಒರೆಸಿ ಅಲ್ಲಿಗೆ ಅಕ್ಕಿ ಎಲ್ಲ ಹಾಕಿ ಮನೇಲೇ ಪೂಜಿಸ್ಕೊಬೇಕು. ಹಂಗೆ ಮಾಡಿದ್ಮೇಲೆ ಪೂಜೆ ಮಾಡಿ ನಂತರ ಇದನ್ನು ನಾವು ಹೊರಗಡೆ ತೊಗೊಂಡೋಗಿ ಪೂಜೆ ಮಾಡಬೇಕು.
ಬಾ ಹೋಗು. ಚಿಕ್ಕಮ್ಮ ಏನ್ ಮಾಡ್ತಾ ಇದೆ?
ಕಬ್ಬಿನ ಇದೆಲ್ಲ ಕಣವ.
ಅವ್ರು ಬೇಡ ಅಂದ್ರು. ತುಪ್ಪ ಉರಿಯಕ್ಕಲ್ಲ, ದೀಪ ಎಲ್ಲಿ ಉರಿತದೆ ಎಲ್ಲಕ್ಕೂ? ತುಪ್ಪ ಬೇಡ ಅಂದ್ರು.
ಏಕೆ?
ಅದು ಒಂಟ್ರೆ ಇದಾಗ್ಬಿಡ್ತದೆ ಕಣಮ್ಮ, ಉರಿಯಲ್ಲ ಅದು.
ಇದಕ್ಕೆ ಒಂದಕ್ಕೆ ಉಚ್ಚಮ್ಮ ಕುಡಿ ಉಚ್ಚಮ್ಮಕ್ಕೆ
ಉರಿಯಲ್ಲ ಎಲ್ಲ, ಗಟ್ಟಿ ಆಗ್ಬಿಡ್ತದೆ.
ಉರಿಯಲ್ವಾ?
ಎಲ್ಲ ಎಲ್ಲ ಮೂರ್ ದೀಪಕ್ಕೂ.
ಮೂರ್ ಹಚ್ಚಿದ್ರೆ
ಎರಡು ಹಚ್ಚು ಅಂತ ತಾನೇ
ಒಂದೇ
ಒಂದು ಸಾಕು.
ಹೇಳಿದ್ದು.
ಒಂದೇ
ಅಲ್ಲ, ದೊಡ್ಡ ಎರಡು ಹಚ್ಚು, ಮಣ್ಣಿಂದೇನ್ ಬೇಡ ಇವತ್ತು.
ಮಣ್ಣಿನ ಉಚ್ಚಮ್ಮನ ಮಣ್ಣಿಗೆ ಹಚ್ಚಿದ್ರು.
ಮಣ್ಣಿನ ಮೇಲೆ ದೀಪ ಎಲ್ಲ ಉರಿಬೇಕು.
ಹ್ಮ್, ಮಣ್ಣಿಂದ ಉಚ್ಚಮ್ಮಕ್ಕೆ.
ಇವು ಬೇಡ ಬಿಡಪ್ಪ.
ಇದು ಬೇಡವಂತೆ ಬಿಡು.
ಒಂದು ಬುಟ್ಟಿಗೆ ಸಾಕಲ್ಲ, ಆರತಿ ಮಾಡಿಕೊಳ್ಳಿ.
ಆರತಿ ಮಡಿಕೊಳ್ಳೋದು ಬಿಡೋದನ್ನ.
ಇನ್ನೊಂದು ಬುಟ್ಟಲ್ಲಿ ಮಡ್ಗು, ಹಂಗೆ ಆರತಿ ಮುಂದೆ ಹಚ್ಕೊಳ್ಳಿ ಅವೇನು.
ಆ ಬಾಳೆಹಣ್ಣು ಇದು ಕೊಡಮ್ಮ ಇಲ್ಲಿ ಪೂಜೆಗೆ.
ಸುಮ್ಮನೆ ಸುಮ್ಮನೆ ಹೇಳ್ಕೊಳ್ಳೋಣ ಮಾಡ್ಕೊಂಡು ಕೂತಿದ್ದೀರಿ.
ಕುಂಕುಮ ಚೈತ ಚೈ ಕುಂಕುಮ ಕೊಡವ.
ಸುಮ್ಮನೆ ಉಜ್ಕೊಂಡು ಉಜ್ಕೊಂಡು ಕೂತ್ಕೋಬೇಕಷ್ಟೇ. ಸಾಕು, ದೀಪ ಕಣ್ಣ ದೀಪ ಉರಿಯೋದು ಸಾಕು ಅವಳು.
ಕುಂಕುಮ ಕೊಡಮ್ಮ.
ಅವಳಿಗೆ ಅದೇ ಮುಖ್ಯ. ಆ ಕುಂಕುಮ ಎಲ್ಲ ಇದು ಆಚೆ ಚೆಲ್ಬಿಡ್ಬೇಕಾಯ್ತು, ಹಿಂದಗಡೆ ಇರೋ ಪಾಟಿಂದ ಬಾಯ್ಕೋಬೇಕಾಯ್ತು.
ಯಾವುದು ಅದ್ರೊಳಗೆ ಇದ್ದವ?
ಇವು ಎಲ್ಲ ಇಲ್ಲೇ ಮಾಡಿ.
ಎರಡು ತಗೋಬಾ, ಅಷ್ಟು ಪುಡಿ ಇವೆ.
ಇವ ಇವು ಒಂಥರ ಉಳ್ತಂಗ ಆಗ್ಬಿಟ್ಟಂತೆ ನಮ್ಮ ಚೆನ್ನಾಗಿಲ್ಲ ಇವು ಚೆಲ್ಬಿಟ್ಟು ಅಲ್ಲಿ ಹಿಂದಗಡೆ ಅವಲ್ಲ, ಅವ ಇದು ಮಾಡಬೇಕು.
ಮತ್ತೆ ಬೇರೆದಿಡು.
ಇವೇನು ಎಲೆ ಈ ಥರವೇ?
ಅವು ಇಲ್ಲಿ ಚುರ್ಕನೆ ಕಿತ್ಕೊಂಡಿದ್ದೆ.
ಎರಡು ಇಡು. ಇನ್ನೊಂದು ಕಿತ್ಕೊಂಡ್ರೆ ಕಳ್ಸಕ್ಕಿಟ್ರೆ ಚೆನ್ನಾಗಿರೋದು.
ಅದ್ರೊಳಗೆ ಅದಲ್ಲ ತಗೊಳ್ಳಿ.
ಇಲ್ಲ.
ಈ ಎಲೆ ಹೂವು ಹಣ್ಣು ತಂದದಲ್ಲ ಅಯ್ಯ.
ಒಂಚೂರು ಜಾಸ್ತಿ. ಇನ್ನೊಂಚೂರು
ಒಂದಾಯ್ತಾ?
ಹಾ.
ಮತ್ತೆ ಇವಳು ಇಲ್ಲ ಅಂದಲ್ಲ ಅವ್ರ.
ನಾನು ಬರೀ ಬಾಳೆಹಣ್ಣು ನೋಡಿದೆ.
ಏ, ಒಳಗೆ ಅವಲ್ಲವ.
ಏನ್ ಬೇಕು?
ಬಿಡು, ಹೊಡ್ಸೋಳಲ್ಲ
ಏನ್ ಬೇಕು ಚಿಕ್ಕಮ್ಮ?
ಇಲ್ಲಿ ಮಾಡಂತೂ ಮಾಡು. ಸಾಕು, ಜಾಸ್ತಿ ಕುಂಕುಮ ಇಟ್ರೆ ಚೆನ್ನಾಗಿರಲ್ಲ.
ಆ ಕಡೆ ಈ ಕಡೆ ಅಷ್ಟ ಮಧ್ಯದಲ್ಲಿ ಅದು ಬರ್ಬೇಕು ತಾನೆ?
ಹೆಂಗಿಟ್ರು ನಡೀತದೆ.
ನಿನ್ ಚಿಕ್ಕಮ್ಮ ಹೆಂಗಿಟ್ಟು ನಡೀತದೆ ಬಿಡು.
ದೇವ್ರು ಅಲ್ಲಿಗೆ ಬಾಳೆಹಣ್ಣು ಬೇಡವಾ?
ಅಲ್ಲಿಗೆ ಬಾ, ಇಲ್ಲಿಗೆ ಏನು ಬೇಡ. ಎರಡು ಕಿತ್ತು ಇಡಕ್ಕೆ ಇಟ್ಟಿರ್ತಿದ ಹೆಂಗೋ ಅಮ್ಮ ಕೇಳ್ಬಿಟ್ಟು ಹುಡುಕಿರ್ತಾರ ಮುಂಚೆ ಪಾತ್ರೆ ತೊಂದಿಡು.
ಅಲ್ಲಿಂದ ತಂದು. ಹಾಂ.
ಏನಂದಲ್ಲ?
ಅಲ್ಲಿಂದ ತಂದಿಡದ.
ಥರದ್ದು.
ನಾನು ರೆಡಿ ಆಗ್ಬೇಕು.
ವಿಡಿಯೋ ಮಾಡೋಣ ಬೇಗ. ಈ ಕಡೆ ಬಾ ನೋಡು, ಈ ಹುಡುಗಿ ಹೆಂಗ್ ಕೆಲಸ ಮಾಡಿದ್ರು ಮಾಡಲ್ಲ ನೋಡಿ, ಸೋಂಬೇರಿ.
ನೋಡಮ್ಮ.
ಚಿಕ್ಕಮ್ಮನ ನೋಡ್ಬೇಡಿ, ವೇಸ್ಟ್ ಆಫ್ ಟೈಮ್. ನಾನು ಹಿಂಗೆ ಹೇಳ್ಬಿಟ್ಟೆ. ಇನ್ನೊಂದು ಕೈ ತಂಗಿ ಐತಿ ನೋಡ್ರಿ ಇಲ್ಲಿ.
ಇದಕ್ಕೆ ಅಷ್ಟು ಕುಂಕುಮ ಚಿಕ್ಕ ಬಾಟ್ಲಿ ಮಡಿಕೋಬೇಕು. ಇದಕ್ಕೆ ಅಡಿಕೆ ಹಾಕಬೇಕು. ಇದು ಮಾವಿನ ಕೊಡು.
ಇಲ್ಲಾಂದ್ರೆ ತೊಳೆದ್ಬೇಕು, ತೊಳೆದು ನೀರು ಹಾಕ್ಬೇಕು. ಮೇಲೆ
ಚೈತ್ರ, ಹಂಗೆ ಎದೊಳದ ಒಂಚೂರು.
ಏ, ನಮ್ ಬಾರ್ಸ ಬಿಡ್ತೀರಿ ಕೊಡ್ತಿದ್ರೆ ಯಾವಾಗಲೂ. ಯಾಕಪ್ಪ ಹೊಡೋದು ಬಂಗಾರ? ಆಟ ಆಡೋದು ದೊಡ್ಡದಾರ ಮನೆ ಆಟ ಆಡಲ್ಲ ಅಂತೀಯಲ್ಲ ನೀನ್ ಚಿನ್ನು.
ಅವಳು ಚಿಕ್ಕ ಮನೆನೇ ಬೇಕೇನೋ.
ಆ,
ಅಮ್ಮ ಚೇನು.
ಅಲ್ಲ, ಅದು ತಗೋದು ಪರ್ಸೊಳಗೆ ಮೇಲೆ.
ಮೇಲ.
ಹ್ಞೂ.
ಕೆಳಗಡೆ ಗಿಡ ಇಕ್ಕಿಲ್ವಾ?
ಹ್ಞೂ, ಅಲ್ಲ ಐಟಮ್ ನಿಮ್ಗೆ ಅಲ್ಲೇ ಇರ್ತದೆ.
ಅಮ್ಮ, ಹಾಲು ಕುಡ್ಸಮ್ಮ. ಅವ್ರಿಗೆ ಏನು ಮಾಡಲ್ಲ, ಅಳ್ತದೆ ಅಳ್ತದೆ ಅಂತೀಯ.
ಎಲ್ಲ ಎಲ್ಲಿ ಇಕ್ಕಿದ್ಯಾ? ಎರಡು ಇಕ್ಕಿದ್ಯಾ?
ಹ್ಞೂ, ಅಡಿಕೆ ಇಕ್ಬೇಕು.
ಅಡಿಕೆ ಇಕ್ಕು. ಕಾಯಿ ಮಡಿಕೋ ಕಾಯಿ.
ಏ, ಪೂಜೆ ಮಾಡ್ತಾರೆ ಕಾಣಿಸ್. ಪೂಜೆ ಮಾಡ್ತಾರೆ. ಮಧ್ಯಾಹ್ನ ಟೈಮ್ ಮಾಡ್ತಾರಲ್ಲ, ಅವತ್ತು ಮಾಡ್ತಾರೆ.
ಯಾರು ಇವಳ ಅಂದಿದ್ದು?
ನೈಟ್ ಟೈಮ್ ಮಾಡ್ತಿರೋದು. ಊರಿಂದ ಹೊರಗಡೆ ಸ್ವಲ್ಪ ಕತ್ತಲು, ದೀಪದ ಬೆಳಕು ಕಾಣಿಸ್ತಿದೆ ನೋಡಿ. ಒಂಥರ ಚೆನ್ನಾಗಿತ್ತು. ಇದು ಹೊರಗಡೆ ಮಾಡಿದ್ದು, ಊರಿಂದ ಹೊರಗಡೆ. ಹಣೆಲ್ಲ ಲೈಟ್ಸ್ ಸ್ವಲ್ಪ ಇರಲ್ಲ. ಅವರೆಕಾಯಿ ಕಾಂಪಿಟೇಷನ್ ನಡೀತಾ ಇದೆ ನೋಡಿ. ಅವರೆಕಾಯಿ ಬಿಡಿಸ್ತಾ ಇದ್ದಾರೆ. ಎಲ್ಲ ಸೇರಿಕೊಂಡು ಒಂದು 5 ಕೆಜಿ ಅವರೆಕಾಯಿ ಬಿಡಿಸ್ತಾ ಇದ್ದಾರೆ. ನಾನು ಬಿಡಿಸ್ತೀನಿ, ನಾನು ಬಿಡಿಸ್ತೀನಿ ಅಂತ ಬಿಡಿಸ್ಕೊಂಡು ಕೂತಿದ್ದಾರೆ ಆಚೆ ಹಾಗೆ. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಏನಾದರೂ ಇದ್ದರೆ ಕಮೆಂಟಲ್ಲಿ ಪಾಸ್ ಮಾಡ್ಬೋದು. Thank you all my friends.